ತಮ್ಮ ಯೋಗದಲ್ಲಿ ಶರಣ ಶರಣಾರ್ಥಿಗಳು ತಮ್ಮ ಸರಿಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ಹಾಡಿ ಮಾರ್ಮಿಕವಾಗಿ ಮಾತಾಡಿ.
ಕಬ ಏನ್ ಮಾತಾಡಿ ಹೋಗ್ಯಾಳ ಸಂಸಿದಿ ಬೀರವ.
ಹೆಣ್ಣಂದ್ರೆ ಹೆಚ್ಚ, ಹೆಣ್ಣು ಮಕ್ಕಳಂದ್ರೆ ಹೆಚ್ಚು.
ಕಬ್ಬು ಕಡಕತ್ತಾಳ ಡಿಕ್ಕಿ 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 ಹೋಗ್ಕೊಂಬಂದು ಕರಕಿ ನಿನಗ ಗೊತ್ತಾವತ್.
ಗುರು ಆಗಿರ್ತಕ್ಕಂಥವ್ರಂತ ಮಾತು ಹೇಳಿದ್ರು ಅವರು.
ಏನತ್ತ
ಆರ್ತಿ ಎತ್ತಕ್ಕೆ ಹೆಣ್ಣು ಮಗಳು ಬೇಕು, ಕೀರ್ತಿ ತರಕ್ಕೆ ಗಂಡು ಮಗ ಬೇಕು.
ಬೇಕು?
ಮಾಸ್ತರ, ಇದು ಎರಡು ಸವಾತನೆ ಮಾಡುವುದಾಗದ.
ಒಟ್ಟ ಎರಡು ಸವ ಮಾಡಬೇಡ್ರಿ.
ನಾ ಏನ್ ಹೇಳಲಿ, ಗಂಡ ಮಗ ಹುಟ್ಟುದ್ರಿಂದ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತೆ.
ಹಾ, ಒಟ್ಟ ಮುಕ್ತಿ ಐತಿ.
ಹತ್ತು ಹೆಣ್ಣು ಹುಟ್ಟುಕಿತ್ತನ್ನು ಮುತ್ತಿನಂತದ ಒಂದರ ಗಂಡ ಮಗ ಹುಟ್ಟಬೇಕಂತ ಹೇಳ್ಯಾರು.
ಹಾ ಹೇಳ್ಯಾರು.
ಅದಕ್ಕೆ ಗಂಡ ಅಂದ್ರೆ ಹೆಚ್ಚ, ಗಂಡ ಮಗ ಅಂದ್ರೆ ಹೆಚ್ಚ ಅಂತ ಹೇಳಿನ.
ಹಾ, ಗಂಡ ಮಗ ಅಂತ ಹೆಚ್ಚತ್ ಹೇಳಿದ್ದು.
ನಿಮಗೆ ಹೇಳಕ್ಕೆ ನೀಗ್ತೈತೆ ಇಲ್ಲೋ, ಹೆಣ್ಣಂದ್ರೆ ಹೆಚ್ಚ, ಹೆಣ್ಣು ಮಗಳು ಎಂತ ಕಾರಣಕ್ಕೆ ಹೆಚ್ಚಿನಕ್ಕಂತ
ಹಾ, ಹೇಳಕ್ ನೀಗ್ತೈತಿ ಅಥವಾ ಇಲ್ಲ
ಹೇಳಿದ್ರಪ್ಪ. ಆರ್ತಿ ಎತ್ತಕ್ಕೆ ಹೆಣ್ಣು ಮಗಳು ಬೇಕಂತ
ಹೇಳ ಸಂಸಿದ್ದಿ ಬೇರೆ ಆಕಿ.
ಎಲ್ಲಿ ಬರ್ದಾರ ಹದಿನೆಂಟು ಪುರಾಣದಾಗ ಆರ್ತಿ ಎತ್ತಕ್ಕೆ ಹೆಣ್ಣು ಮಕ್ಕಳು ಬೇಕಂತ?
ಹಾ, ಎಲ್ಲಿ ಐತಿ
ಇಲ್ಲೊಂದು ಮಾತು ಹೇಳಿಗಿನ, ಹರಿದಿರ್ತಕ್ಕಂಥ ತಾಯಿ ಹೇಳೋ ಮಾತ, ಒಡ ಹುಟ್ಟಿದ ತಬ್ಬರ್ಕಿಂತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿಕ್ಕಿಂತನೂ ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗನ ಹೆಚ್ಚು ಅಂತ ಹೇಳಲ್ಲ.
ಹೇಳತ್ತ? ಹೌದಾ? ಹೌದಾ?
ಅದಕ್ಕಾಗಿ ಗಂಡು ಮಕ್ಕಳು ಹೆಚ್ಚಂತ ಹೇಳಿನ.
ಗಂಡ ಮಕ್ಕಳ ಇದ್ರಾಗ ಹೆಚ್ಚತ್ ಹೇಳಿದು.
ನೀ ಏನು ತಿಳಿದು ಹೆಂಗ ಹೆಚ್ಚು ಮಾಡಿದೆ?
ಏನಂತ ಹೆಚ್ಚು ಮಾಡಿ ಹೇಳ.
ಏನು ಮಾತಾಡ್ರಿ ಹೆಣ್ಣಿನ ವಿಷಯ
ಏನ್ ಮಾತಾಡಿ ಆ ಸಂಸ್ಕೃತಿ ಬೀರವ ನಿನ್ನ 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 ಏನಾರು ಮಾತು ಹೇಳ್ತಾರ.
ಹೇಳಿದ್ರು ಅವರು. ಏ ನಿಮ್ಮ ಅಪ್ಪ ಮಂಗಳವಾರ ದಿನ ಪೂಜೆ ಮಾಡ್ಕೊಂಡಾನು, ಅದಕ್ಕಾಗಿ ನಾವು ಮಂಗಳವಾರ ಮಾಡ್ಕೊತೀವಂತ.
ಹಾ ಹಾ, ಮಂಗಳವಾರ ಮಾಡ್ಕೋತಿರತ್ತ.
ಏನ ತಿಳಿದು ಮಾತಾಡತ್ತೀರಿ? ಎಲ್ಲಿ ಮಾತಾಡಕತ್ತೀರಿ?
ಏನ್ ತಿಳಿದು ಮಾತಾಡತ್ರಿ, ಹೆಂಗ ಭಾಷಣ, ನೀವು ನಿಮ್ ನಿಮ್ ನಿಮ್ಮ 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 ಮಾತು.
ತಮ್ಮ ನೋಡು ಹೆಂಗ ನಡೆದ ಇತಿಹಾಸ.
ಹಾ ಹಾ, ಹೆಂಗ
ನಾ ಏನ್ ಹೇಳಿನಿ, ಸುಣ್ಣದೊಳಗೆ ನಮ್ಮಪ್ಪ ಭಗವಾನ್ ಸದಾಶಿವ ಅಂತಕ್ಕಂಥ ಅವದಾನ, ಅವನಿಗೆ ಶಿವರತ್ತ ಕರೆದರ ಅವನಿಂದ ಮೂರು ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದಾರು.
ಹೇಳತ್ತ? ಅದಾನ. ಹಾ, ಮೂರು ಮಂದಿ ಗಂಡ ಮಕ್ಕಳು ಹುಟ್ಟಿ ಬಂದಾರ.
ಬಲಭುಜದಿಂದ ಬ್ರಹ್ಮ, ಎಡಭುಜದಿಂದ ವಿಷ್ಣು, ಹೃದಯದಿಂದ ರುದ್ರ ಅಂತಕ್ಕಂಥವ್ರು ಮೂರು ಮಂದಿ ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಅದೇ ಮೂರು ಮಂದಿ ಗಂಡು ಮಕ್ಕಳ ಪವಾಡ ಏನು ಮಾಡ್ತಾರೆ ಅಂತಕ್ಕಂಥದ್ದು ಮುಂದಿನ ಪಾಳ್ಯಕ್ಕೆ ಹೇಳ್ತೇನೆ ಅನ್ನುವಂತ ಮಾತು ಹೇಳಿನ.
ಹಾ, ಹೇಳಿದ್ರಪ್ಪ.
ನೀವು ಹೇಳಿದ್ರಿ ಪ್ರಧಾನ ಪ್ರಕೃತಿದ ಅಕ್ಕಿದಿಂದ ಏಸು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರು,
ಎಷ್ಟು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ ನಿಮ್ಮ?
ಅವ್ರು ಏನು ಕೆಲಸ ಮಾಡಕತ್ತಾರೋ ಈಗ ನೋಡಿ.
ಏನಾರ ಕೆಲಸ ಮಾಡ್ಯಾರ?
ನಮ್ಮಪ್ಪ ಬ್ರಹ್ಮದೇವರು ಹುಟ್ಟಿ ಬಂದು ಮೊಟ್ಟ ಮೊದಲ ಸೃಷ್ಟಿಯ ಪೂರ್ವದಲ್ಲಿ ನೀರನ್ನು ಹುಟ್ಟಿಸಿ ನೀರಿನೊಳಗೆ ತನ್ನದೇ ವೀರ್ಯ ಬಿಟ್ಟು, ಅದೇ ವೀರ್ಯ ಅಂಡ ರೂಪದಲ್ಲಿ ತತ್ತಿ ರೂಪದಲ್ಲಿ ಬಂಗಾರ ವರ್ಣದ ತತ್ತಿಯಾಗಿ ಬೆಳೀತು.
ಹೌದಾ? ಹೌದು, ಈರ್ಯಾನ ಬಿಟ್ಟು ಬೆಳೀತು.
ಅದೇ ಅಂಡದೊಳಗೆ ನನ್ನಪ್ಪ ಬ್ರಹ್ಮದೇವರ ಪ್ರವೇಶಗೊಂಡು ಅಂಡವನ್ನ ಒಡೆದ ಮೂರು ಭಾಗ ಮಾಡಿ ಭೂಮಿ, ಆಕಾಶ, ಸ್ವರ್ಗ ಅಂತಕ್ಕಂಥದ್ದು ಹುಟ್ಟಿಸಿಬಿಟ್ಟ.
ಹೌದು.
ಇದೇ ಬ್ರಹ್ಮಾಂಡ, ಇದು ನಮ್ಮ ಅಪ್ಪನಿಂದ ಹುಟ್ಟಿದ ಬ್ರಹ್ಮಾಂಡ.
ಹಾ, ನಮ್ಮ ಅಪ್ಪನ ಮತ್ತೆ ಹುಟ್ಟಿದ ಬ್ರಹ್ಮಾಂಡ.
ಹೇಳ್ರಿ ನೀವು, ನಮ್ಮ ಪ್ರಧಾನ ಪ್ರಕೃತಿ ಸೃಷ್ಟಿ ಮಾಡ್ಲಿ, ಏನ್ ಮಾಡ್ಲು?
ಏನ್ ಮಾಡು?
ಏನು ಭೂಮಿ ಮಾಡ್ಯಾಳು, ಏನು ನೀರು ಹುಡ್ಸ್ಯಾಳು, ಯಾರು ಹೆಣ್ಮಕ್ಳು ಹುಡ್ಸ್ಯಾಳು,
ಹಾ, ಹುಡ್ಸ್ಯಾರೋ? ಹಾ, ಹೆಣ್ಣು ಹೆಣ್ಮಕ್ಳು ಯಾರನ್ನ ಹುಡ್ಸ್ಯಾರೋ?
ಏನು ತಿಳಿದು ಹಾಡಕತ್ತೀರಿ? ಎಲ್ಲಿ ಇತಿಹಾಸ ಹಾಡಕತ್ತೀರಿ? ನಮ್ಮದು ಎಲ್ಲಿಂದ ಬರಾಕತ್ತೈತಿ? ನೀವೇನ್ ಹೇಳಕತ್ತೀರಿ?
ಎಲ್ಲಿಂದ್ರ ಈಸೆ ಬರತೈತಿ ನಿಮ್ಮದು? ಎಲ್ಲಿಂದ್ರ ಈಸೆ ಬರತೈತಿ?
ಹೇಳಿದ್ರ ಅವರು ಭೌತಿಕ ಸೃಷ್ಟಿಗೆ ಕಾರಣವಾದಂತೆ ಪ್ರಕೃತಿ ಪ್ರಧಾನ ಅಂತ.
ಹಾ, ಏನತ್ತ? ಹಾ, ಹೌದು.
ಮತ್ತು ಪ್ರ ಅಂದ್ರ ಪ್ರಥಮ, ಕ್ರ ಅಂದ್ರ ಸೃಷ್ಟಿ, ಪ್ರಥಮದಲ್ಲಿ ಇದ್ದವಳೇ ಪ್ರಕೃತಿ.
ಹೌದು. ಹೌದಾ?
ಮಾಸ್ತರ ಪ್ರಧಾನ ಪ್ರಕೃತಿ ಇರುವಂತ ಇತಿಹಾಸ ಪುರಾಣನ ಬೇರೆ, ಪ್ರ ಅಂದ್ರ ಪ್ರಥಮ, ಕ್ರ ಅಂದ್ರ ಸೃಷ್ಟಿ, ಪ್ರಥಮದಲ್ಲಿ ಇದ್ದವಳೆ ಪ್ರಕೃತಿ. ಈ ಸೃಷ್ಟಿ ಈ ಇತಿಹಾಸ ಬೇರೆ ಪುರಾಣದಾಗ.
ಈ ಇತಿಹಾಸ ಬೇರೆ ಅದ.
ಎಲ್ಲಿದಾರ ತಂದು ಎರಡು ಪುರಾಣ ಒಂದು ತಿರುದಾಗ ಜೋಡ್ಸಕ್ ಹೋಗ್ಬೇಡ.
ಆ ಎರಡು ಪುರಾಣ ಜೋಡಿಸಬ್ಯಾಡ್ರಿ.
ಮಾಸ್ತರ ತಿಳಿತು ನೆಟ್ಟಗೆ ಹೆಣ್ಣಿಗೆ ಹೆಣ್ಣು ಹುಟ್ಟಿಸಿ, ಹೆಣ್ಣಿನಿಂದ ಬ್ರಹ್ಮಾಂಡ ಹುಟ್ಟಿಸಿ, ಹೆಣ್ಣಿನಿಂದ ಸೃಷ್ಟಿ ಮಾಡು.
ಒಟ್ಟ ಮಾಸ್ತರ್ ಕಡೆ ಹೋಗುದು ಬಾಕಿ ಒಟ್ಟ ಬೀರೆ ಬೀರೆನ ತಗೋಣ ಒಟ್ಟ.
ಇಲ್ಲಿ ನೋಡು, ನನ್ನಪ್ಪ ಬ್ರಹ್ಮದೇವರ ಬ್ರಹ್ಮಾಂಡವನ್ನ ತಯಾರು ಮಾಡಿ ಈ ಬ್ರಹ್ಮಾಂಡ ಮೇಲೆ ಸೃಷ್ಟಿಗೆ ಮನಸ್ಸು ಮಾಡಿ ಆಡ ಹುಡ್ಸ್ಯಾನ, ಕುದುರೆ ಹುಡ್ಸ್ಯಾನ, ಆನೆ ಹುಡ್ಸ್ಯಾನ, ಒಂಟಿ ಹುಡ್ಸ್ಯಾನ, ಪಶು ಪಕ್ಷಿಗಳನ್ನ ಹುಡ್ಸ್ಯಾನ, ಕ್ರಿಮಿಕೀಟಗಳನ್ನ ಹುಡ್ಸ್ಯಾನ.
ಹಾ, ಹೌದಾ? ಹುಡ್ಸ್ಯಾನ. ಹುಡ್ಸ್ಯಾನ.
ಸೃಷ್ಟಿ ಮಾಡಿ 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 ವಿಶಾಲವಾಗಿರ್ತಕ್ಕಂಥ ಜಗತ್ತವನ್ನೊಮ್ಮೆ ನೋಡಿದ.
ಹೌದು.
ಅವಾಗ ನನ್ನಪ್ಪ ಬ್ರಹ್ಮದೇವರು ವಿಚಾರ ಮಾಡಿದ, ನಾವು ಒಬ್ಬನೇ ಸೃಷ್ಟಿ ಮಾಡ್ಕೊತ ಕೂತ್ರ ಈ ಜಗತ್ತ ಡವರ್ ತುಂಬಾಗಿಲ್ಲ.
ಹಾ, ತುಂಬಾಗಿಲ್ಲ.
ಇದಕ್ಕೆ ಏನು ಮಾಡಬೇಕು? ತನ್ನದೇ ಆದ ಸೃಷ್ಟಿಯನ್ನ ತಯಾರಾಗುವಂತ ಒಂದು ಸೃಷ್ಟಿ ತಯಾರು ಮಾಡ್ಬೇಕಂತ ತಿಳ್ಕೊಂಡು ಮೊಟ್ಟ ಮೊದಲ ಹೆಣ್ಣ ಗಂಡ ತಯಾರು ಮಾಡಿದವರು ಯಾರು ಇದ್ರಪ್ಪ ಅಂತಂದ್ರೆ ನನ್ನಪ್ಪ ಬ್ರಹ್ಮದೇವರ.
ಹೌದು. ಹೌದೌದೌದು.
ಪಿಂಡೋಜ ಅಂತಕ್ಕಂಥ ಸೃಷ್ಟಿ ಆಗಬೇಕಾದ್ರ ನನ್ನಪ್ಪ ಬ್ರಹ್ಮದೇವರ ಒಂದು ಹೆಣ್ಣ ಒಂದು ಗಂಡ ತಯಾರು ಮಾಡಿ
ಆಗ್ಬೇಕಂದ್ರ ಒಟ್ಟು ಒಂದು ಹೆಣ್ಣು ಒಂದು ಗಂಡ ತಯಾರು ಮಾಡಿ
ಪಿಂಡೋಜ ಅಂತಕ್ಕಂಥದ್ದು ಉತ್ಪನ್ನ ಮಾಡಿಬಿಟ್ಟ.
ಹೌದು.
ಈ ಭೂಮಿ ತಲೆ ಮೇಲೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಸೃಷ್ಟಿ ಅಕ್ಕವು.
ಹೌದು.
ಅಂಡೋಜ ಇಪ್ಪತ್ತೊಂದು ಲಕ್ಷ, ಪಿಂಡೋಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ.
ಹಾ ಹಾ.
ಅಂಡೋಜ ಇಪ್ಪತ್ತೊಂದು ಲಕ್ಷ ಅಂದ್ರೆ ತತ್ತಿ ಹಾಕಿ ಮರಿ ಮಾಡುವಂತವ.
ಹೌದು.
ಪಿಂಡೋಜ ಅಂತಂದ್ರ ಪ್ರಾಣಿ ಪ್ರಾಣಿಗಳು ಸಂಪರ್ಕ ಮಾಡಿ ಭೋಗ ಮಾಡಿ ಮಕ್ಕಳ ಹಡಿಯುವಂತ ಸೃಷ್ಟಿ.
ಷಷ್ಠಿ
ಇನ್ನು ಉದ್ಭುಜ ಅಂತಂದ್ರೆ ಕಾಲ ಕಾಲಕ್ಕೆ ಹುಳ ಹುಪ್ಪಡಿಗಳು ಉತ್ಪನ್ನ ಇದಕ್ಕೆ ಉದ್ಭುಜ ಅಂತ ಕರೀತಾರ.
ಕರ್ತಾರ.
ಇನ್ನು ಜಲಜ ಅಂತಂದ್ರೆ ನೀರಿನೊಳಗೆ ಹುಟ್ಟುವಂತ ಜೀವಿಗಳು.
ಹೌದು.
ಹಿಂಗೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ನಮ್ಮಪ್ಪ ಬ್ರಹ್ಮದೇವರಿಂದ ಹುಟ್ಟಿ ಬಂದು ಸೃಷ್ಟಿ ಮಾಡಿ ನಮ್ಮ ಪ್ರಧಾನ ಪ್ರಕೃತಿ ಅಂದ್ರೆ ಏನ್ ಮಾಡ್ರಿ ಸೃಷ್ಟಿ ನೀವು
ಹುಟ್ಟಿ ಬಂದು ಏನ್ ಮಾಡ್ರಿ?
ಹೇಳಿದ್ರೆ ನಾವು ಸೃಷ್ಟಿ ಮಾಡ್ತು, ನಾವು ಹೆಣ್ಣಿಗೆ ಹುಟ್ಟಿಸ್ತೇವು.
ಹೆಣ್ಣಿಗೇನು ಹುಟ್ಟಿಸ್ತು?
ಇಲ್ಲಿ ನೋಡಿ, ನನ್ನಪ್ಪ ಬ್ರಹ್ಮದೇವರ ಮನಸ್ಸು ಮಾಡಿ ಮಾನಸ ಪುತ್ರ ನುಡಿಸ್ಯಾನು.
ಹುಟ್ಸ್ಯಾನ.
ಹೆಣ್ಣಿನ ಕೋಣಿಲ್ಲ, ತಾಯಿ ಇಲ್ಲದೆ ತಂದೆಯಾಗಿ, ತಾಯಿ ಇಲ್ಲದೆ ತಂದೆಯಾಗಿ ಒಂಬತ್ತು ಜನರನ್ನು ಸೃಷ್ಟಿಸಿದನಲ್ಲದೆ ಇನ್ನೂ ಅನೇಕ ಮುನಿಗಳನ್ನು ಹುಟ್ಟಿಸಿ ಬಿಟ್ಟನು.
ಹೌದು. ಹಾ, ಹುಟ್ಟಿಸಿ ಬಿಟ್ಟನು.
ಯಾರ್ಯಾರನ್ನ?
ಹಾ,
ಮರಚಿ, ಅತ್ರಿ, ಅಂಗಿರಸಹ, ಪುಲಹ, ಕೃದ ಅಂತಕ್ಕಂಥವ್ರು ಒಂಬತ್ತು ಮಂದಿ ಋಷಿಮಾನಿಗಳು ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಇವರಲ್ಲದೆ ವಾಲಿ ಕಿಲ್ಯ ಅಂತಕ್ಕಂಥವ್ರು ಎಂಬತ್ತು ಎಂಟು ಸಾವಿರ ಮಂದಿ ಹುಟ್ಟಿ ಬಂದಾರ. ಗಂಡಿಗೆ ಗಂಡಿದ್ರೊಳಗೆ ಹೆಣ್ಣಿನ ಕೋಣಿಲ್ಲ ವಾಸ್ತಾರ.
ಒಟ್ಟ ಹೆಣ್ಣಿನ ಏನು ಕೊಂಡಿಲ್ಲ ಅದ್ರಾಗ.
ಬೆಳೆಸ್ತಿ ಹೆಣ್ಣ
ಹಾ,
ನಾನು ಬೆಳಸಾಕ್ ಬಂದ ಹೆಣ್ಣತ್ ಹೇಳ್ತಿ.
ಬೆಳಸ್ತಾನ ಬೀರಾನ.
ಒಂದೇ ಒಂದು ಮಾತು ಕೇಳಿನ, ಈ ಸಭೆ ಒಳಗ ಹೆಣ್ಣು ಹೆಚ್ಚಂತ ಹೇಳಾಕ ಬಂದದೆ. ಹೆಣ್ಣು ಹಡೆಯವರು ಇದೇ ಜಗತ್ತಿನೊಳಗಿನ ಜನ, ಗಂಡ ಹಡೆಯವರು ಇದೇ ಜಗತ್ತಿನೊಳಗಿನ ಜನ.
ಹಾ, ಹೌದಾ?
ಹೆಣ್ಣು ಹುಟ್ಟರ ಹುಣ್ಣು ಹುಟ್ಟಿದಂಗ ಅಂತ ಮಾತಾಡತ್ತಾರ, ಎತ್ತರ ಸಂಬಂಧ ಅಂತ ಕೇಳಿನ.
ಕೇಳಿದ್ದು
ಯಾಕೆ ಬಿಡಿಸಾಕ ನೇಗಿಲಿಲ್ಲ?
ಅದನ್ಯಾಕೆ ಬಿಡಿಸಿದಲ್ರಿ?
ಬಹಳ ಶರಣರದ್ರಿ ನೀವು,
ಏ ಬೀರ, ನೀ ಯಾರು ಬಿಡಿಸ್ಬೇಕಲ್ಲ?
ಹೌದಿಲ್ಲ?
ಹಾ,
ಮಾತಿನ ಮಲು ಅಂತಕ್ಕಂಥದ್ದು ಎಲ್ಲೈತೆ ಅನ್ನೋದು ವಿಚಾರ ಮಾಡ್ಕೋರಿ.
ಎಲ್ಲೈತಿ ವಿಚಾರ ಮಾಡ್ಕೋರಿ.
ನಾ ಏನ್ ಕೇಳಿನಿ, ಒಟ್ಟ ನೀವು ಹೆಣ್ಣು ಮಗಳನ್ನ ಹೆಚ್ಚು ಮಾಡಬೇಕು, ಹೆಣ್ಣು ಹೆಚ್ಚು ಮಾಡ್ಬೇಕು.
ಹೌದೌದು
ನಾ ಗಂಡ ಮಗನ ಹೆಚ್ಚು ಮಾಡಬೇಕು, ಗಂಡ ಗಂಡ ಹೆಚ್ಚು ಮಾಡಬೇಕು, ಗಂಡನ ಹೆಚ್ಚು ಮಾಡಬೇಕು.
ಹೌದು.
ಇದು ಪಾಳಕ್ಕೆ ಪಾಳಕ್ಕೆ ಮುಗಿಯುವಂತ ವಿಷಯ ಅಂತ ಹೇಳಿ ನಾನು ನಿನಗೆ, ಹೌದಿಲ್ಲ?
ಹಾ, ಹೇಳಿದ್ದು. ಹೌದ್,
ಈ ಪಾಳ್ಯದೊಳಗೆ ಗಂಡನ ಹೆಚ್ಚು ಮಾಡೋಕೆ ತಾಕತ್ತಿತ್ತಂದ್ರೆ ಇದನ್ನ ಮುರಿದು ಮಾತಾಡುದ
ಒಟ್ಟ ಇವ್ರು ಮುರಿದು ಮಾತಾಡ್ರಿ.
ಹೆಂಗ ನೋಡು.
ಹಾ,
ಮಾಡ್ಕೊಂಡಿರ್ತಕ್ಕಂಥ ಹೇತಿ ಹೇಳ್ಯಾರು, ಏನ್ ಹೇಳ್ತಾವ ಗೊತ್ತೇನ?
ಏನತ್ತ ಏನ?
ಹರಿದಿರ್ತಕ್ಕಂಥ ತಂದೆ ತಾಯಿ ಕಿತ್ತ, ಬೆಳ್ಳಿ ಬಂಗಾರ ಕಿತ್ತ, ರೊಕ್ಕ ರೂಪಾಯಿ ಕಿತ್ತ, ಆಸ್ತಿ ಅಂತಸ್ತು ಕಿತ್ತನು, ಒಡ ಹುಟ್ಟಿದ ಅಣ್ಣತಮ್ಮರ ಕಿತ್ತನು,
ಹೌದಾ? ಹೌದೌದು
ಹೊಟ್ಟಿಲ ಹುಟ್ಟುವಂತ ಗಂಡ ಮಗ ಹೆಚ್ಚ.
ಹೌದು.
ಇಂಥವರ ನೂರು ಮಂದಿ ಗಂಡ ಮಕ್ಕಳು ಹುಟ್ಟರು ಮಾಡ್ಕೊಂಡಿರುವಂತ ಗಂಡ ಹೆಚ್ಚ, ಗಂಡ ಹೆಚ್ಚ, ಗಂಡ ಹೆಚ್ಚ ಅಂತ ಹೇಳ್ಯಾಳ.
ಗಂಡ ಹೆಚ್ಚತ್ ಹೇಳ್ಯಾನ,
ಇದನ್ನ ನಾ ಹೇಳತ್ತಿಲ್ಲ, ಪುರಾಣದೊಳಗೆ ನಿಮ್ಮವ್ವ ಹೇಳ ಹಿಂಗ.
ನಿಮ್ಮ ಅವ್ವ ಹೇಳ್ಯಾಳ.
ಇದಕ್ಕೆ ತೋಡಿ ಕೊಡ್ಬೇಕು ಹೆಂಗ?
ಹಾ, ಹೆಂಗ
ನಿನ್ನ ತಾಕತ್ತಿತ್ತಂದ್ರ ಇದಕ್ಕೆ ತೋಡಿ ತಕೊಂಡ್ವಾ.
ತಾಕತ್ತಂದ್ರ ಬೀರಾನವ್ರು ಮೂರು ಮಾತಾಡ
ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೇಳಿರ್ಬೇಕು, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹೆಚ್ಚು, ಹೆಂಡತಿ ಹೆಚ್ಚತ್ತ ಗಂಡ ಹೇಳಿರ್ಬೇಕು, ಇಂತಾವ್ ತಕೊಂಡ್ವಾ.
ಒಟ್ಟ. ಹೌದೌದು
ನಿನಗಾಗುದಿಲ್ಲ ತೋಡಿ ಕೊಡಕ್ಕ.
ಹೌದು
ಎಂತಿಂತವ್ರು ನಿಂತಾರ ಈ ವಿಷಯದಾಗ, ನಿನಗಾಗು ಮಾತಲ್ಲ ಮಾಸ್ತರ.
ಹೌದೌದು ಹೌದೌದು
ಅದಕ್ಕೆ ನೋಡು, ಈ ಪಡೆದ ಗಂಡ ಅಂದ್ರೆ ಹೆಚ್ಚಿನವ ಅಂತ ಹೇಳೇನ, ಹೌದಿಲ್ಲ?
ಹೇಳಿದ್ದು. ಹಾ,
ಯಾಕೆ ಗಂಡ ಅಂದ್ರೆ ಹೆಚ್ಚಿನವ ಅಂತ ಕೇಳಿದ್ರ, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಗಂಡನೇ ದೇವರು ಅಂತ ಹೇಳ್ಯಾರು.
ಏನತ್ತ ಹೇಳ್ಯಾರು?
ಕಲ್ಲು ದೇವರುಗಳು ದೇವರಲ್ಲ, ಮುಳ್ಳು ದೇವರು ದೇವರಲ್ಲ, ತವರು ಮನಿ ದೇವರು ದೇವರಲ್ಲ, ಗಂಡನ ಹೊರತು ಮತ್ಯಾವ ದೇವರಿಲ್ಲ, ಹೌದಿಲ್ಲ?
ಅಲ್ಲ, ಇಲ್ಲ. ಹೌದೌದು ಹೌದೌದು.
ಗಂಡಂದ್ರ ದೇವರಂತ ತಿಳ್ಕೊಂಡು ಈಗ ನೋಡು, ಎಲ್ಲಾರು ಈಗ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಕ್ಕ, ಪಂಚಾಯತಿ ಅಧ್ಯಕ್ಷರಾಗಕ್ಕ, ಎಂ ಎಲ್ ಎ ಆಗಕ್ಕ ಕುರ್ಚಕ್ಕಾಗಿ ಬಡದಾಡಕತ್ತಾರು.
ಏನತ್ತ? ಒಟ್ಟ ಕುರ್ಚಕ್ಕಾಗಿ ಬರತ್ತಾರ.
ಒಟ್ಟ ನಿಮ್ಮ ಅವ್ವಾಗಾಗ್ಲಿ ಹೆಣ್ಣು ಮಕ್ಕಳಿಗಾಗ್ಲಿ ಸ್ವರ್ಗದಾಗ ಸೀಟ್ ಸಿಗಬೇಕಾದ್ರೆ, ಮುಕ್ತಿ ಹೊಂದಬೇಕಾದ್ರೆ
ಅಲ್ಲಿ ಮ್ಯಾಗ ಒಂದು ಸೀಟ್ ಸಿಗಬೇಕಾದ್ರ
ಪತಿ ಪಾದವನ್ನ ತೊಳೆದು ಪಾದೋದಕವನ್ನ ಯಾವ ಹೆಣ್ಣು ಮಕ್ಕಳು ಕುಡಿತಾರೋ ಅಂತ ಹೆಣ್ಣು ಮಕ್ಕಳ ಚಲಮಕ್ಕೆ ಮಾತ್ರ ಮುಕ್ತಿ ಐತಿ.
ಹಾ ಹಾ ಮುಕ್ತಿ ಐತಿ,
ಗಂಡ ಕುಂಡಿರ್ಲಿ ಕುಂಟಿರ್ಲಿ ಎಂತವರ ಇರ್ಲಿ, ಗಂಡ ಅಂದ್ರ ದೇವರಂತ ತಿಳ್ಕೊಬೇಕು.
ತಿಳ್ಕೋಬೇಕು.
ಯಾವ ಹೆಣ್ಣು ಮಗಳ ಗಂಡನ ಸೇವಾ ಮಾಡ್ತಾಳ, ಯಾವ ಹೆಣ್ಣು ಮಗನ ಗಂಡನ ಪಾದವನ್ನ ತೊಳೆದು ನೀರವನ್ನ ಕುಡಿತಾಳ, ಅಂತ ಹೆಣ್ಣು ಮಕ್ಕಳ ಜನ್ಮಕ್ಕೆ ಮುಕ್ತಿ ಐತಿ.
ಹೌದು, ಆಯ್ತ್ರಪ್ಪ.
ಇದೇಗಿನ ಪಳೆಯೊಳಗೆ ಏನ್ ಹೇಳೇನಿ, ಗಂಡ ಹಡಿದ್ರಿಂದ ಗಂಡ ಮಗ ಹುಟ್ಟುದ್ರಿಂದ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ.
ಏನತ್ತ? ಮುಕ್ತಿ ಐತಿ.
ಮಾಡ್ಕೊಂಡಿರುವಂತ ಗಂಡನ ಸೇವಾ ಮಾಡೋದ್ರಿಂದ ಹೆಂಡತಿ ಜನ್ಮಕ್ಕೆ ಮುಕ್ತಿ ಐತಿ.
ಹೌದೌದು.
ನೀ ಏನ್ ಹೇಳಿದಿ?
ಏನತ್ತ?
ಹೇಳ್ಬೇಕು ವಿಷಯ, ಹೆಣ್ಣು ಮಕ್ಕಳು ಹುಟ್ಟುದ್ರಿಂದ ಅಪ್ಪನ ಜನ್ಮಕ್ಕೆ ಮುಕ್ತಿ ಐತೆ, ಹೆಂಡತಿನ ಮಾಡ್ಕೋದ್ರಿಂದ ಗಂಡನ ಜನ್ಮಕ್ಕೆ ಮುಕ್ತಿ ಐತೆ.
ಹೌದೌದು, ಐತಿ.
ಕೊಡ್ತೇನೆ ಪುರಾಣ.
ಹಾ,
ಏ ತಗೊಂಡವಾದ ಯಾವ ಪುರಾಣದಾಗ ಐತಿ?
ಆ
ಎಲ್ಲಿದು ವಿಷಯ?
ಯಾ
ಕೃತಾಯುಗದಾಗ ಪ್ರಜಾಸೃಷ್ಟಿ ನಡೆದಾಗ ಪ್ರಜೆಗಳಿಗೆ ಅಹಂಕಾರ ಬಂದಾಗ ಈಶ್ವರನಿಂದ ಗಣಪತಿ ನುಡಿಸಿವಲ್ಲ, ಅಲ್ಲಿ ವಿಷಯ ಕೇಳಕತ್ತಾರ ಅವರು. ಗಣಪತಿ ಪೂಜೆ ಆಗಿಲ್ಲ.
ಹಾ, ಗಣಪತಿ ಪೂಜೆ ಆಗಿಲ್ಲ.
ಮಾಸ್ತರ ಏನ್ ಹೇಳಿದಿ?
ಹೌದು.
ಒಂದನೇ ನಂಬರ್ ಪರಮಾತ್ಮನ ಪೂಜೆ ಆಯ್ತು, ಎರಡನೇ ನಂಬರ್ ಪಾರ್ವತಿ ಪೂಜೆ ಆಯ್ತು, ಮೂರನೇ ನಂಬರ್ ಗಣಪತಿ ಪೂಜೆ ಆಯ್ತು ಅಂತ ಹೇಳಿದಿ.
ಹೇಳಿದಿ.
ಒಟ್ಟ ನಿನ್ನ ಹೆಣ್ಣು ಹಾಡು ಕುಬೇನ ಇತ್ತಂದ್ರ ಆ ಪುರಾಣ ತಗೊಂಬ ಹಿಂಗ ಕೊಡ್ಬೇಕು ಪುರಾಣ.
ಒಟ್ಟ ಹಿಂಗ ಬರ್ಬೇಕು ಪುರಾಣ.
ಪುರಾಣದೊಳಗ ಹಂಗಿಲ್ಲೋ ಮಾಸ್ತರ್, ಹೆಂಗೈತಿ?
ಹೆಂಗೈತಿ ಅದ?
ಗಣಪತಿಯನ್ನ ಪೂಜೆ ಮಾಡೋ ಕಾಲಕ್ಕ ಗಂಧ ಲೇಪನವನ್ನು ಮಾಡಿ
ಮಾಡಿ
ಏನು ಮಾಡಬೇಕು? ಗಣಪತಿಗೆ ಗಂಧ ಲೇಪನವನ್ನ ಮಾಡಿ ಪಾರ್ವತಿ ಪರಮಾತ್ಮರನ್ನ ಮುಂದೆ ಕುಂಡ್ರಿಸಿ ಗಣಪತಿನ ಪೂಜೆ ಮಾಡ್ಬೇಕಂತ ಹೇಳ್ಯಾರ ಅವರು.
ಮಾಡಿ ಹಾ, ಮುಂದೆ ಕೊಳಸ.
ಅರ್ಥ ತುನಿಗೆ ಒಂದಿಟ ಗಣಪತಿ ಪೂಜೆ ಆಗಿಲ್ಲತ್ತ ಪೂಜೆ ಏನ್ ತಿಳಿದು ಮಾತಾಡತ್ತೀರಿ?
ಹಾ, ಪೂಜೆ ಆಗಿಲ್ಲತ್ತ. ಹಾ,
ಒಂದನೇ ನಂಬರ್ ಆತು, ಎರಡನೇ ನಂಬರ್ ಆತು, ಅದಾವ ಪುರಾಣದಾಗ ಹಿಂಗ ಒಂದ್ ನಂಬರ್ ಎರಡ್ ನಂಬರ್ ಆತ.
ಅವ್ರ ಗುರುಗಳ ಅವ್ರ ಗುರುಗಳ ಕರೆಕ್ಟ್ ಹೇಳ್ತಾಳ, ಆಕಿ ಬೀರೋ ಆಕಿ ಬ್ಯಾರೆ ಹೇಳ್ತಾಳ.
ಹಾಕಿದ್ ಬೇರೆ ಬಿಡು, ಬೇರೆ ನಕ್ನೇನ್ ಮಾಡ್ತಿ ಗುಬ್ಬಿನ ಹಂಗೆ ಹೇಳ್ಕೊತ ಹೋಗಕ್ಕೆ.
ಹಾ, ಆಕಿ ಸುದ್ದಪ್ಪನ ಕೆಟ್ಟಕರೆ ಏನ್ ಮಾಡುದ?
ಅದಕ್ಕೆ ನೋಡು, ಪರಮಾತ್ಮ ಅಂದ್ರೆ ಹೆಚ್ಚಿನ ತಮ.
ಏನತ್ತ?
ಅಣುರೇಣ ತೃಣ ಕಾಷ್ಟದಲ್ಲಿ ಪರಮಾತ್ಮ ತುಂಬಿಕೊಂಡಾನ, ಅಣು ಅಣುವಿನಲ್ಲಿಯೂ ಪರಮಾತ್ಮದಾನು.
ಹೌದೌದು.
ಯಾಕಂತ ಕೇಳು, ನನ್ನಪ್ಪ ಪರಮಾತ್ಮ ಕೆಳಗೂ ಅವನೇ ದಾನ, ಮ್ಯಾಲೂ ಅವನೇ ದಾನ, ಹೊರಗೂ ಅವನೇ ದಾನ, ಒಳಗೂ ಅವನೇ ದಾನ.
ಏನತ್ತ? ಒಳಗ
ಹೆಂಗದ ನನ್ನಪ್ಪ ಪರಮಾತ್ಮ?
ಹೆಂಗಲ್ಲಪ್ಪ?
ಈ ಭೂಮಿಯನ್ನ ಹೊತ್ತಿರ್ತಕ್ಕಂಥ ಆದಿಶೇಷನ ರೂಪದಲ್ಲಿ ಪರಮಾತ್ಮ, ಹೊರಗಡೆ ಗಾಳಿಯ ರೂಪದಲ್ಲಿ ವಾಯುವಿನ ರೂಪದಲ್ಲಿ ನಮ್ಮೆಲ್ಲ ಬದುಕಿಸಿರ್ತಕ್ಕಂಥ ವಾಯುದೇವ ಪರಮಾತ್ಮ, ಮ್ಯಾಲಗಡೆ ಸೂರ್ಯನ ರೂಪದಲ್ಲಿ ಬೆಳಕ ಕೊಡುವಂತ ಬಿಸಿಲನ್ನ ಕೊಡುವಂತ ಸೂರ್ಯನ ರೂಪದಲ್ಲಿ ಪರಮಾತ್ಮ.
ಹಾ, ಹೌದು. ಪರಮಾತ್ಮ
ಇನ್ನು ಒಳಗೆ ಹೆಂಗದಾನ?
ಹೆಂಗಲ್ಲ ಒಳಗ?
ಈ ಪ್ರತಿಯೊಂದು ಜೀವಿಗಳಲ್ಲಿ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವಿ ಒಳಗ ಆತ್ಮ ರೂಪದಲ್ಲಿ ಪರಮಾತ್ಮದಾನ.
ಹೌದೌದು.
ಹೆಂಗದನು?
ಹಾ ಹಾ,
ಕಣ್ಣಿಗೆ ಕಾಣವಲ್ಲ, ಕೈಗೆ ಸಿಗವಲ್ಲ, ಅವು ಇರ್ಲಾರದ ಜಾಗ ಇಲ್ಲ.
ಹೌದು,
ಪರಮಾತ್ಮನ ಆತ್ಮ ಇಲ್ಲದೆ ಹುಲ್ಲು ಕಡ್ಡು ಸಹಿತ ಅಳಿಗಾಡಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ನಿನಗೇನು ಗೊತ್ತೈತಿ ಕಣ್ಣಿಂದ?
ಹಾ,
ನಮ್ಮಪ್ಪನ ಬರ್ತ ನಿನಗೇನು ಗೊತ್ತೈತಿ ಹೊಚ್ಚಗೊಟ್ಟಿ?
ಗೊತ್ತೈತೆ ಆ ಬೀರವ್ವ ನಿನಗ?
ನೋಡು, ನನ್ನಪ್ಪ ಪರಮಾತ್ಮನ ಪವಾಡ ಹಂತಿಂದಲ್ಲ.
ಹೌದಾ?
ಈ ಕಡೆ ಕಲಾವಿದರು ಹೇಳಿದ್ರು ಬಹಳ ಚಂದ,
ಆ ಗುರುಗಳು ಹೇಳ್ಯಾರ ಅವರು.
ಪರಮಾತ್ಮನ ತಕ್ಕ ಧಮ್ ಇಲ್ಲ, ಗಂಡಸ್ ಹುಡುಗ ಚೂಡಿದಾರ ಉಟ್ಕೊಂಡು ಬಂದಾನ ಅಂತ ಹೇಳ್ತಾರವ್ರು.
ಹೌದೌದೌದೌದು. ಆ ಹೇಳ್ತಾರ ಅವರು.
ಈ ಹುಡುಗನ ಬಡತನ ಬೇರೆ ಐತೆಪಿ.
ಹಾ, ಹುಡುಗನ ಬರ್ತದ ಬೇರೆ ಏನೈತಿ.
ಯಾಕೆ ಕೇಳಿ, ನನ್ನಪ್ಪ ಪರಮಾತ್ಮ ಅವತರಣ ಹಂಗೈತದು.
ಹೌದಾ?
ನನ್ನಪ್ಪ ನೋಡು, ಯಾವಾಗ ಸಮುದ್ರ ಮಥನ ಮಾಡೋ ಕಾಲಕ್ಕ ದೇವಾನ ದೇವತೆಗಳೊಂದು ಕಡೆ, ದೈತ್ಯರೊಂದು ಕಡೆ ಮತ್ತು ನಾವು ಸಮುದ್ರ ಮಥನ ಮಾಡ್ತಿದ್ರು.
ಸಮುದ್ರ ಮಾತ್ರ ಮಾಡುವಾಗ
ಎಷ್ಟೋ ಎಲ್ಲಾ ವಸ್ತುಗಳು ಬಂದು ಹೋಗಿ ಬಂದು ಹೋಗಿ ಕೊನೆಗೆ ಅಮೃತ ಬಿಂದಿ ಬಂದು ದೈತ್ರ ಕಡೆ ಸಿಕ್ಕೊತ್ತು.
ಯಾ ಹೌದಾ? ಹೌದೌದೌದು.
ಆ ಕಡೆಯಿಂದ ಅಮೃತ ಬಿಂದಿಗೆಯನ್ನು ವಾಪಸ್ ಕಸ್ಕೋಬೇಕಾದ್ರೆ ನನ್ನಪ್ಪ ಮೋಹಿನಿಯ ರೂಪವನ್ನು ತೊಟ್ಟು,
ಹೌದಾ? ಮೂಗಿನ ರೂಪ ತೊಟ್ಟು,
ಸೀರೆಯ ವೇಷವನ್ನು ತೊಟ್ಟು ಅವರಿಗೆ ಆಸೆ ಹುಟ್ಟಿಸಿ ಅಲ್ಲಿರ್ತಕ್ಕಂಥ ಅಮೃತವನ್ನ ಕಸ್ಕೊಂಡನ.
ಹೌದಾ? ಹೌದು.
ಅವಾಗೆಲ್ಲ ಮಾನವರು ದೇವತೆಗಳು ಬದುಕಾಕ ಸಾಧ್ಯ ಆಗೈತಿ.
ಹಾ, ಸಾಧ್ಯ ಆಗೈತಿ.
ಅದು ನಮ್ಮಪ್ಪನ ವೇಷ ಹಂಗೈತಿ.
ಹೌದೌದೌದೌದು.
ನಾವ್ ಈಗೊಂತರ ಹಿಂಗಿರ್ತೀವಿ, ಇನ್ನೊಂಥರ ಹಂಗಿರ್ತೀವಿ.
ಹಾ, ಈಗೊಂಥರ ಹಿಂಗ, ಆಗೊಂಥರ ಹಂಗ.
ನಮ್ಮ ಅಪ್ಪನಂಗ ನಿನಗಾಗಕ್ ನಿಗಂಗಿಲ್ಲ.
ಹೌದೌದು.
ನಮ್ಮ ಅಪ್ಪ ಹಂಗ ಅವತಾರ ತೊಟ್ಟಾನ, ಮೋಹಿನಿ ರೂಪ ತೊಟ್ಟಾನ ಕರೆ ಒಳಗ ಮತ್ತು ಸಾಮಾನ್ಯನಾರ ಬದಲಾಗಿದ್ದು ತಿಳ್ಕೊಂಡು ಸಾಮಾನ್ಯ ಇರುವಂಗೈತದ.
ಹೌದು ಹೌದೌದೌದೌದು.
ಹಾ, ನಮ್ಮಪ್ಪನ ಬರ್ತಾ ಹಂಗೈತಿ.
ಹೌದ್ ಹೌದಾ?
ನಿನಗ ತಿಳಿ ಮಾತಲ್ಲ ಮಾಸ್ತರ.
ಹಾ,
ಒಟ್ಟ ಗಂಡಂದ್ರ ದೇವ್ರತ್ ತಿಳ್ಕೊ, ಗಂಡನ ಸೇವಾ ಮಾಡು, ನಿನ್ನ ಜನ್ಮಕ್ಕೆ ಮುಕ್ತಿ ಸಿಗ್ತತಿ.
ಒಟ್ಟ ಮುಕ್ತಿ ಸಿಗ್ತೈತೆ.
ಒಟ್ಟ ಭೂಮಿ ತಲೆ ಮ್ಯಾಲ ಯಾವ ಹೆಣ್ಣು ಮಕ್ಕಳ ಗಂಡಗ ನಿಂದೆ ಆಡ್ತಾರೋ ಅವರು ಮುಂದಿನ ಜನ್ಮದಾಗ ಹಂದಿಯಾಗಿ ಹುಟ್ಟುತ್ತಾರಂತ ಪುರಾಣ ಹೇಳ್ತತಿ.
ಒಟ್ಟ ಪುರಾಣ ಒಂದ್ ಹೇಳ್ತೈತೆ.
ಗಂಡಗ ನಿಂದೆ ಆಡಿನ ಮುಂದಿನ ಜನ್ಮದಾಗ ಹಂದಿಯಾಗ ಅವರು ಏನು ಗಂಡನ ಸೇವಾ ಮಾಡಿ ಪಾದ ತೊಳೆದು ನೀರು ಕುಡಿದು ಮುಕ್ತಿ ಹೊಂದವರು.
ಹಾ ಹಾ, ಏನ್ ಘಟ ಘಟ ನೀರು ಕೊಡಲ್ಲ ಮುಕ್ತಿ ಹೊಂದವ್ರು.
ಹೇ ತಮ್ಮ, ವಿಚಾರ ಮಾಡು.
ಹಾ ಹೌದಾ?
ಇವರಿಗೆ ಹೆಂಗಾಗ್ಯದ ಗೊತ್ತೇನ?
ಹಾ ಹೌದೌದು.
ಒಂದ ಬಡತಿಗೆ ಅಣ್ಣವ್ರು ಯಾರೋ ಹೇಳ್ಬಿಟ್ರು ಮಾತಾಡೋದು ಮುಗಿಸಿಬಿಡುತ್ತೆ.
ಹಾ, ಅವ್ರು ಹೇಳ್ರಪ್ಪ, ದೊಡ್ಡ ಮುಕ್ತಿರಪ್ಪ.
ನೋಡು, ಮಾತಾಡ್ತಕ್ಕಂಥ ವಿಷಯಗಳನ್ನ ಮಾರ್ಮಿಕವಾಗಿ ಮಾತಾಡಿ ಯಾಕೆ ಬೇಡ ಅಂತಾರ ಅವರು?
ವಾ, ಯಾಕೆ ಬೇಡ ಅಂತಾರ ಅವರು?
ನೋಡಿ, ಈಗ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟ್ಯದ ಬ್ರಹ್ಮಾಂಡ ಅನ್ನುವಂಥದ್ದು ನಮ್ಮ ಅಪ್ಪನಿಂದ ತಯಾರಾಗ್ಯದ.
ಹಾ ಹಾ,
ಮುಂದಿನ ಪಾಳದೊಳಗ ಒಟ್ಟ ನಮ್ಮ ಅಪ್ಪನಿಂದ ಭೂಮಿ ಯಾರು ಸಮ ಮಾಡಿದ್ರು?
ಯಾರು ಸೇವೆ ಮಾಡಿದ್ರು?
ಈಗ ಸದ್ಯ ಭೂಮಿ ಮ್ಯಾಲ ಎತ್ತುಗಳು ಹೂಡಿ ಕೆಬ್ಬನ್ ನೇಗ್ಲ ತಂದು ಟ್ರ್ಯಾಕ್ಟರ್ ತಂದು ನೇಗ್ಲ ಮಾಡಿ ಒಕ್ಕಲ್ತನ ಮಾಡ್ತಾರ.
ಮಾಡ್ತಾರ.
ಒಟ್ಟ ಪ್ರಥಮಕ್ಕೆ ನಮ್ಮಪ್ಪ ಭೂಮಿ ತಲೆ ಮೇಲೆ ಒಕ್ಕಲ್ತನ ಯಾರು ಮಾಡಿದ್ರು?
ಹಾ,
ನೇಗಿಲು ಯಾವ್ದಿತ್ತು, ಎತ್ತ ಯಾವ್ದಿತ್ತು, ಕೋನ್ ಯಾವ್ದಿತ್ತು,
ವಾದ ಆಗೋದು, ಎತ್ತ ಆಗೋದು.
ಭೂಮಿ ಸಮ ಯಾರು ಮಾಡಿದ್ರೆ, ಬೀಜ ಯಾವ ಬಿತ್ತಿದ್ರ ಈ ಊರ ನಗರ ಗ್ರಾಮ ನಮ್ಮಪ್ಪನಿಂದ ಹೆಂಗ ತಯಾರಾಗ್ಯಾವ ನಾ ಹೇಳ್ತನೋ.
ಹಾ ಹೌದು,
ಒಟ್ಟ ಮುಂದಿನ ಪಾಲಕ್ಕೆ ಬಂದ ನೀ ಬ್ರಹ್ಮಾಂಡ ಹುಟ್ಟಿಸ್ಕೊಂಡ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿಸ್ಕೊಂಡ ನಿನ್ನ ತಾಕತ್ತಿತ್ತಂದ್ರೆ ಹೆಣ್ಣಿಗೆ ಹೆಣ್ಣು ಬೆಳೆಸ್ಕೊಂಡು ಬಾ.
ಹೊಡ್ಸ್ಕೊಂಡ. ಹಾ, ಹೆಂಗ ಹೊಡ್ಸೋ ಬೇರವ ನೀನ.
ಹೌದಿಲ್ಲ?
ಹಾ,
ಒಟ್ಟ ಇವತ್ತು ಜ್ಞಾನದ ಮಕ್ಕಳನ್ನ ಕೊಡ್ಬೇಕಾಗಿದೆ ದೈವದ ಕೈಯಾಗ ಜ್ಞಾನದ ಮಕ್ಕಳನ್ನ.
ಒಟ್ಟ ಧ್ಯಾನದ ಮಕ್ಕಳ ಹರಿದುಕೊಳ್ಬೇಕಾಗಿ ಹೊತ್ತಾರ ಗುಡ್ದ
ಒಟ್ಟ ನಮ್ಮಪ್ಪ ಐದು ಮಂದಿ ಗಂಡ ಮಕ್ಕಳನ್ನ ಜ್ಞಾನದಿಂದ ಹುಟ್ಸ್ಯಾನಂತ ನಾ ಕೊಡ್ತನ.
ನಾವು ಕೊಡ್ತು.
ನೀನು ಹೆಣ್ಣಿಗೆ ಹೆಣ್ಣು ಹುಟ್ಸಕ ಬಂದು ಹೆಣ್ಣು ಬೆಳೆಸಕ ಬಂದು ನಿಮ್ಮವ್ವ ಯಾವಕ್ಕಿ ಜ್ಞಾನದಿಂದ ಐದು ಮಂದಿನಾಗ್ಲಿ ಆರು ಮಂದಿನಾಗ್ಲಿ ಹೆಣ್ಣು ಮಕ್ಕಳು ಹುಟ್ಸ್ಯಾಳ.
ಹೊಡ್ಸ್ಯಾಳ.
ಹಿಂಗ ಕೊಡುದ
ಒಟ್ಟ ಹೆಂಗ ಕೊಡ್ದ.
ಆ ಕತ್ತಿ ಕೈಲೇ ಎಲ್ಲಾರು ಕೇಳ್ತಾರ, ಎಲ್ಲಾರು ಹೇಳ್ತಾರ, ಬಂದಾರ ನಾವು ಹಾಡ್ತೇವಿ ಹೇಳಿ ವಿಚಾರ ಮಾಡ್ಕೊಂಡು ಹಾಡೋದು, ವಿಚಾರ ಮಾಡ್ಕೊಂಡು ಮಾತಾಡೋದೈತಿ ಇಲ್ಲಿ.
ಹೌದೌದು ಹೌದೌದು.
ಹೌದಿಲ್ಲ ತಮ್ಮ?
ಹಾ,
ಅದಕ್ಕೆ ಯಾಕಂತಂದ್ರ
ಯಾಕ
ಮಹಾತ್ಮರಾಗಿರ್ತಕ್ಕಂಥವ್ರು ಬಹಳ ಚಂದ ಮಾತಾಡಿದಾರ.
ಒಟ್ಟ ಬಹಳ ಚಂದ ಮಾಡ್ತಾರ ಗುರುಗಳವರು.
ಹೌದಿಲ್ಲ?
ಹಾ
ಆ ಗುರುಜಿಯವರು ಇದೇಗಿನ ಪಾಳ್ಯದೊಳಗ ಒಂದು ಘರ್ಷಣೆ ಕೇಳಿದೆ ನಾನು.
ಹಾ, ಕೇಳಿದ್ರಪ್ಪ.
ಏನ್ ಘರ್ಷಣೆ ಕೇಳಿದಪ್ಪ ಅಂತಂದ್ರ, ಈ ಹೆಣ್ಣು ಮಕ್ಕಳೊಳಗ ಅನೇಕ ನಮೂನಿ ಹೆಣ್ಣು ಮಕ್ಕಳದಾರ.
ಏನತ್ತ? ಅದಾರ.
ಮನಿ ಒಳಗ ಜಳಕ ಮಾಡ್ಲಾರ್ದೆ, ದುರ್ಗಂಧ ವಾಸವನ್ನು ಹಿಡಿದು ಅರ್ಬಿಯನ್ನು ಬದಲಾಯಿಸಲಾರ್ದೆ, ಹಲ್ಲ ತಿಕ್ಲಾರ್ದೆ, ದೇವರ ಪೂಜಾ ಮಾಡ್ಲಾರ್ದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಯಾವ ಪ್ರಕೃತಿ ಸ್ವರೂಪದವರು ಅನ್ನಬೇಕು ಅಂತೇಳಿ ಕೇಳಿನ.
ಹೌದು. ಹೌದು. ಕೇಳಿದ್ರಪ್ಪ.
ಹೌದಿಲ್ಲ?
ಹಾ.
ಅದಕ್ಕೆ ನೋಡು, ಸ್ತ್ರೀಯರಲ್ಲಿಯೂ ಪ್ರೇತ ಪಿಶಾಚಿ ಸ್ವಭಾವದ ಅನೇಕ ನಾರಿಯರು ಇರುತ್ತಾರೆ.
ಹಾ. ಹೌದು ಹೌದು
ಅವರು ಈಗ ಮಾನವರಂತೆ ಕಂಡರು ಮುಂದೆ ಹೇಳುವ ದುರ್ಲಕ್ಷಣಗಳು ಇದ್ದರೆ ಅವರು ಮೂಲತಃ ಪಿಶಾಚಿಯವರೆಂದೇ ತಿಳಿಯಬೇಕು.
ಹಾ ಹೌದೌದು.
ಮಡಿ ಮೈಲಿಗೆ ಎಂದು ಮಾಡದೆ, ಸತ್ಯವನ್ನು ನುಡಿಯದೆ, ಪ್ರತಿದಿನ ಹಲ್ಲು ಉಜ್ಜದೆ, ಸ್ನಾನ ಮಾಡದೆ, ಬಟ್ಟೆ ತೊಳೆಯದೆ ಕೊಳಕು ದೇಹವುಳ್ಳ ಸ್ತ್ರೀಯರು ಪಿಶಾಚಿಯ ಪ್ರಕೃತಿಯರೆಂದು ತಿಳಿಯಬೇಕು.
ಹೌದು. ಹೌದು. ಹಾ ಹಾ. ಹೌದು.
ಎಂತ ಪ್ರಕೃತಿ ಸ್ವರೂಪದವ್ರು ಇವ್ರು ಹೆಣ್ಮಕ್ಳು?
ಹಾ ಹಾ ಎಂತಾದ್ರಪ್ಪ?
ಪಿಶಾಚಿ ಪ್ರಕೃತಿ.
ಪಿಸಾಚಿ.
ಆ ಹಿಂಗೈತೆ ನೋಡ್ತೀರಿ ಸರ?
ಹಾ ಪಿಸಾಚಿ. ಹಾ ಪಿಸಾಚಿ. ಹ್ಮ್
ಅದಕ್ಕೆ ಹಿಂಗೈತಿ ಮಾತ.
ಗುರುಗಳು ಕೊಡ್ರಿ ಬುಕ್ಕ.
ಇರ್ಬಿಡ ನೋಡಿ ಕೇಳಿ.
ಹೌದು.
ಅದಕ್ಕೆ ಇದು ಬುಕ್ ಯಾವ್ದಪ್ಪ ಅಂತ ಕೇಳಿದ್ರೆ ಪದ್ಮ ಪುರಾಣ ಸೃಷ್ಟಿಖಂಡ ಭಾಗವಂತ ಪೇಜ್ ನಂಬರ್ ಐದುನೂರ ತೊಂಬತ್ತೆರಡು.
ಒಂದ ಐದು ನೂರ ತೊಂಬತ್ತೇಳು.
ಹೆಂಗೈತಿ ಇತಿಹಾಸ?
ಹೌದೌದು.
ಅದಕ್ಕೆ ತಮ್ಮ ಇಲ್ಲಿವರೆಗೆ ಗಂಡಿಗೆ ಗಂಡ ಬೆಳೆಸ್ಕೊತ ಹೊಂಟಿವಿ.
ಹೊಂಟು.
ಇಲ್ಲಿ ಬಂದ ಪಿಂಡೋಜ ಅಂತಕ್ಕಂಥದ್ದು ಯಾಕಪ್ಪ ಅಂತಂದ್ರೆ ಬ್ರಹ್ಮಾಂಡ ತಯಾರಾತು ಅಂತಂದ್ರೆ ಪಿಂಡಾಂಡ ತಯಾರಾಗ್ಲೇಬೇಕಲ್ಲಿ.
ಹೌದು. ಹಾ ಪಿಂಡಾಂಡ ತಯಾರಾಗಬೇಕಲ್ಲ ಅಲ್ಲಿ.
ಹಿರಿಯರು ಏನ್ ಹೇಳ್ಯಾರು?
ಏನ್ ಹೇಳ್ಯಾರ?
ಹಂಗ ಬ್ರಹ್ಮಾಂಡವು ಹಂಗ ಪಿಂಡಾಂಡ, ಹೆಂಗ ಪಿಂಡಾಂಡವು ಹಂಗ ಬ್ರಹ್ಮಾಂಡ.
ಬ್ರಹ್ಮಾಂಡ.
ಹೌದಿಲ್ಲ?
ಹಾ.
ಅದಕ್ಕೆ ಇಲ್ಲಿ ತಯಾರಾಗ್ಯದ ಪಿಂಡೋಜ ಅಂತಕ್ಕಂಥದ್ದು ನಮ್ಮಪ್ಪನಿಂದ ಉತ್ಪತ್ತಿಯಾಗಿದೆ.
ಹೌದು.
ಇದೇ ಸೃಷ್ಟಿ ಆದಿ ಸೃಷ್ಟಿ, ನಮ್ಮಪ್ಪನಿಂದ ಆಗಿರ್ತಕ್ಕಂಥ ಆದಿ ಸೃಷ್ಟಿ.
ಹೌದು. ಹೌದೌದು.
ಆದಿ ಅಂದ್ರೆ ಮೊದಲು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂತ ಇತಿಹಾಸ.
ಹೌದು.
ಆ ನಮ್ಮಪ್ಪ ಮಾಡಿರ್ತಕ್ಕಂಥ ಸೃಷ್ಟಿ ಇದು ಆದಿ ಸೃಷ್ಟಿ.
ಆದಿ ಷಷ್ಠಿ.
ನಿಮ್ಮ ಅವ್ವನು ಸೃಷ್ಟಿ ಮಾಡ್ಯಾಳಂದಿ, ಅದು ಯಾವ ಸೃಷ್ಟಿ? ಏನು ಮೊದಲನೇ ಸೃಷ್ಟಿಯೋ, ಎರಡನೇ ಸೃಷ್ಟಿಯೋ, ಮೂರನೇ ಸೃಷ್ಟಿಯೋ?
ಮೂರನೇ ಷಷ್ಠಿ.
ಮುಂದಿನ ಪಾಳಕ್ಕೆ ಹೇಳ್ರಿ.
ಹೌದು.
ಅದಕ್ಕೆ ತಮ್ಮ ಬಹಳಷ್ಟು ಮಾತಾಡಿದ ಈ ಕೊಜ್ಜಿಗುವಂತ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಇನ್ನೊಂದು ಘರ್ಷಣೆ ಕೇಳಿ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಕೇಳಿ ಹೌದು.
ಗುರುಗಳು ಅವ್ರು ಕೇಳ್ತಕ್ಕಂಥ ಘರ್ಷಣೆಗೆ ನಮಗೆ ಉತ್ತರ ಸಿಕ್ಕಿಲ್ಲ, ಅವ್ರ ಕಡೆ ಇಸ್ಕೋರಿ.
ಹೌದು. ಹೌದು.
ಅದಕ್ಕೆ ಈ ಪಾಳದೊಳಗೆ ಕೇಳ್ತಕ್ಕಂಥ ಘರ್ಷಣೆ ಹೆಂಗಪ್ಪ ಅಂತಂದ್ರೆ, ಗುರುಗಳು ಏನ್ ಹೇಳ್ಯಾರು, ಹೆಣ್ಣು ಮಕ್ಕಳದಾಗ್ಲಿ ಗಂಡ ಮಕ್ಕಳದಾಗ್ಲಿ ಇತಿಹಾಸ ಹೇಳ್ಕೋತ ಬಂದ ಕೊನೆಗೆ ಪ್ರಶ್ನೆ ಮಾಡ್ರಿ ಅಂತ ಅವ್ರು ಹೇಳಕತ್ತಾರ.
ಹೆಂಗ್ರಪ್ಪ? ಏನ್ ಹೇಳ್ಯಾರು? ಹೌದು. ಹಾ ಹಾ.
ಆ ಆದ್ರ ಅದ ಇತಿಹಾಸ ಬೇರೆನೆ ಆಗ್ತದ.
ಹೌದು.
ಸರಿಜೋಡಿ ಕಲಾವಂತರು ಒಂಥರ ಕೇಳ್ಯಾರ, ನಾವು ಒಂಥರ ಕೇಳಿದೀವಿ, ಈಗ ಒಂಥರ ಕೇಳೋಣ.
ಹಾ ಇವತ್ತರ ಮತ್ತೆ ಬೇರೆ ಕೇಳ್ರಿ.
ಯಾಕಪ್ಪ ಅಂತಂದ್ರ ಈಗ ಸರಸ್ವತಿ ದೇವಿ ಅಂತಕ್ಕಂಥ ವಿದ್ಯಾದೇವತೆ ಅನ್ನೋದು ಎಲ್ಲರಿಗೂ ಗುರುತಿರುವಂತ ಮಾತು.
ಹ್ಮ್. ಮಾತ.
ಸರಸ್ವತಿ ದೇವಿ ಆ ಒಂದಾನೊಂದು ಸಮಯದೊಳಗ ದೇವಾನು ದೇವತೆಯೊಳಗೆ ದೇವತೆಗಳಿಗೆ ಒಂದು ತನ್ನ ನಡೆದ ಇತಿಹಾಸನ ದೇವತೆಗಳಿಗೆ ಹೇಳ್ತಿರ್ತಾಳ.
ಹೌದು. ಹಾ ಹಾ. ಹೌದ್. ಹೇಳ್ತಿರ್ತಾಳ.
ಹೆಂಗ ಹೇಳ್ತಾಳಪ್ಪ ಅಂತಂದ್ರ, ದೇವತೆಗಳೇ ನಾನು ಸ್ವತಂತ್ರಳಲ್ಲ.
ಹೆಂಗ? ಹೌದು.
ಯಾಕಪ್ಪ ಅಂತಂದ್ರೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳ ಭೂಮಿ ತಲೆ ಮೇಲೆ ಯಾರೂ ಸ್ವತಂತ್ರ ಇಲ್ಲ.
ಇಲ್ಲ.
ಯಾಕೆ ಸ್ವತಂತ್ರ ಇಲ್ಲ ಅಂತಂದ್ರ, ಹುಟ್ಟಿದಾಗಿನಿಂದ ಹಿಡಿದು ಹದಿನೆಂಟು ಇಪ್ಪತ್ತು ಮದುವೆ ಮಾಡುವ ವಯಸ್ಸಿನ ಮಟ್ಟನು ತಂದೆ ತಾಯಿ ಅಧೀನದೊಳಗಿರ್ಬೇಕ.
ಯಾಕ? ಯಾವ್ದು?
ತಂದೆ ಏನ್ ಹೇಳ್ತಾನ ಅದನ್ನೇ ಕೇಳ್ಬೇಕ, ತಾಯಿ ಏನ್ ಹೇಳ್ತಾಳ ಅದನ್ನೇ ಕೇಳ್ಬೇಕ, ಅಂತಂದ್ರೆ ಏನ್ ಹೇಳ್ತಾರ ಅದನ್ನೇ ಕೇಳ್ಬೇಕ.
ಕೇಳಬೇಕಾ? ಕೇಳಬೇಕಾ?
ಇನ್ನು ಮದ್ವಿ ಮಾಡಿ ಕೊಟ್ರಪ್ಪ ಅಂತಂದ್ರ ಗಂಡನ ಅಧೀನದೊಳಗಿರ್ಬೇಕ.
ಹೌದು. ಗಂಡನ ಆಧೀನದೊಳಗಿರ್ಬೇಕ.
ಹೌದಿಲ್ಲ?
ಹಾ.
ಗಂಡನ ಆದನೆ ಮುಗಿದು ವಯಸ್ಸಾಗಿ ಮಕ್ಕಳು ಮೊಮ್ಮಕ್ಕಳು ಹುಟ್ಟಿದಪ್ಪ ಅಂತಂದ್ರ ಮುಂದೆ ಹೋಗಿ ಮಕ್ಕಳ ಅಧೀನದೊಳಗ ಕಾಲ ಕಳಿಬೇಕಾಕತ್ತಿ.
ಹೌದಾ? ಹೌದು.
ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳ ಜೀವಕ್ಕ ಸ್ವತಂತ್ರ ಅನ್ನುವಂಥದ್ದಿಲ್ಲ.
ಹೌದ್. ಇಲ್ಲ.
ಅದೇ ರೀತಿ ಸ್ವತಃ ಸರಸ್ವತ ದೇವಿ ಹೇಳ್ತಾಳು, ದೇವತೆಗಳಿಗೆ ಹೇಳ್ತಾಳು, ನಾನು ಸ್ವತಂತ್ರಳಲ್ಲ, ನಾ ನಮ್ಮ ಅಪ್ಪ ಏನ್ ಹೇಳ್ತಾನ, ತಂದೆ ಹೇಳಿದ ಮಾತನ್ನ ಪರಿಪಾಲಕಳಾಗಿರುವ ನನಗೆ ತಂದೆಯನ್ನ ಕೇಳಿ ಕೆಲಸ ಮಾಡ್ತೀನೋ ಅನ್ನುವಂತ ಮಾತನ್ನ ಸರಸ್ವತ ದೇವಿ ದೇವತೆಗಳಿಗೆ ಹೇಳ್ತಿರ್ತಾಳ.
ಹೇಳತ್ತ ಹೇಳ್ತಾಳು. ಹೇಳತ್ತ. ಹಾ ಹಾ. ಹೌದು. ದೇವತೆಗಳ ಹೇಳ್ತಿರ್ತಾಳ.
ಅಂತ ಸಮಯದೊಳಗ ನನ್ನಪ್ಪ ಬ್ರಹ್ಮದೇವರ ಬಂದ ಸರಸ್ವತಿಯ ತಂದೆಗೆ ಒಂದು ಮಾತು ಹೇಳ್ತಾನು, ನೋಡು ನಿನ್ನ ಮಗಳ ಹಂತಿಂತಕ್ಕೆಲ್ಲ ಅವಳು ಮಹಾನ್ ಮೇಧಾವಿದಾಳ, ಅಕ್ಕಿದಿಂದ ಒಂದು ಕೆಲಸ ಆಗ್ಬೇಕಾಗ್ಯದ.
ಹಾ. ಏನ್ ಹೇಳ್ತಾಳ ಮಾತು? ಹಾ. ಹೌದೌದು. ಹಾ ಹಾ.
ಹೌದಿಲ್ಲ?
ಹೌದ್.
ಅಕ್ಕಿದಿಂದ ಒಂದು ಕೆಲಸ ಆಗ್ಬೇಕಾದ, ಅಕ್ಕಿದಿಂದ ಮಾತ್ರ ಆಕತಿ.
ಹೌದು.
ಅಕ್ಕಿ ಆ ವಸ್ತುವನ್ನ ಹೋದ ಒಂದು ಸಾಗರಕ್ಕೆ ಬಿಡಬೇಕಾಗೈತೆ ಅಂತ ಹೇಳ್ಯಾರ ಬ್ರಹ್ಮದೇವರು ಹೇಳ್ಯಾನ.
ಹೇಳ್ಯಾರ.
ಆ ವಸ್ತು ಯಾವ್ದ, ಆ ಯಾವ ಸಾಗರಕ್ಕೆ ಹೋದ ಬಿಡತ್ತೇಳಿ ಬ್ರಹ್ಮದೇವರು ಹೇಳ್ಯಾನು.
ಹೇಳ್ಯಾನು. ಹಾ. ಹೇಳ್ಯಾನು.
ಇದು ಕೇಳ್ತಕ್ಕಂಥ ಪ್ರಶ್ನೆ ಐತೆ.
ಹೌದು.
ಅದಕ್ಕೆ ಸರಿಜೋಡಿ ಕಲಾವಂತರು ಬಂದ್ರೆ ಹೇಳಿ, ಬರ್ಲಿಕ್ಕಂದ್ರೆ ಮುಂದಿನ ಪಾಳ್ಯಕ್ಕ ನಮ್ಮ ಉತ್ತರ ನಾವು ಕೊಡಕ್ಕೆ ತಯಾರದೀವಿ.
ಹೌದೌದು. ತಯಾರು.
ಅದಕ್ಕೆ ಬಹಳಷ್ಟು ಮಾತಾಡಿ ದೈಕೋಜೋಗಂತ ಮಾತಿಲ್ಲ ತಮ್ಮ.
ಇಲ್ಲ ಇಲ್ಲ.
ಅದಕ್ಕೆ ಯಾಕಪ್ಪ ಅಂತಂದ್ರ ಇನ್ನೂ ಕೆಲ ಕೆಲವು ವಿಷಯಗಳನ್ನ ಬಹಳ ಚಂದ ಹಾಡ್ಯಾರ.
ಹೌದು. ಬಹಳ ಚಂದ ಹಾಡ್ಯಾರ, ಬಹಳ ಚಂದ ವಿಷಯಗಳು ಕೇಳ್ಯಾರು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಗಂಡಸ ಗಂಡಸರಿಗೆ ದಮ್ಮಿಲ್ಲ ಅನ್ನಕತ್ತಾರ ಅನ್ನೋದು ಭ್ರಮೆ ಆಗ್ಯದ ಅವ್ರಿಗೆ.
ಒಟ್ಟ ಭ್ರಮೆ ಆಗೈತ ಅವ್ರಿಗೆ.
ಹಾ, ಹೆಣ್ಣು ಹೆಣ್ಣು ಹಾಡೋರಿಗೆ ಪರಮಾತ್ಮನ ಬಲ್ಲಿ ಸಾಮಾನ್ಯ ಇಲ್ಲ, ಪರಮಾತ್ಮ ಕಣ್ಣಿಗೆ ಕಾಣಂಗಿಲ್ಲ ಅಂತೇಳಿ ಒಂದು ಭ್ರಮೆ ಆಗ್ಯದ.
ಹೌದು.
ಯಾಕಪ್ಪ ಅಂತಂದ್ರ ಪರಮಾತ್ಮನ ಮನೇಲಿ ಸಾಮಾನ್ಯ ಇಲ್ಲ ಅಂತಂದ್ರ ಪಾರ್ವತ ದೇವಿ ತಪಸ್ಸು ಮಾಡಿ ಲಗ್ನ ಆಗುವಂತ ಅವಶ್ಯಕತೆನೂ ಆಕಿಗೆ ಇರ್ಲಿಲ್ಲ.
ಇರಲಿಲ್ಲ.
ಹೌದಿಲ್ಲ?
ಹೌದು.
ಅದು ಇತಿಹಾಸ ಬೇರೆ ಐತಿ. ಮುಂದಿನ ಪಾಳ್ಯಕ್ಕೆ ಅದ್ರ ತಂಟೆಗೆ ಜನ ನೀವು ಬಂದಿರಪ್ಪ ಅಂತಂದ್ರ ಅದನ್ನ ಮುಂದೆ ಹೇಳುವಂತ ಮಾತೈತಿ.
ಹೌದು. ಐತಿ.
ಅದಕ್ಕೆ ಯಥಾ ಪ್ರಕಾರ ಮುಂದಿನ ಪಾಳ್ಯದೊಳಗ ಆ ಈಗ ಗಂಡಂದ್ರ ಶ್ರೇಷ್ಠ ಅಂತ ಹೇಳಿವಿ, ಹಿಂದಿನ ಪಾಳ್ಯದೊಳಗ ಗಂಡ ಮಗ ಅಂದ್ರ ಶ್ರೇಷ್ಠ ಅಂತ ಹೇಳಿವಿ.
ಹೌದು. ಹೇಳಿದ್ರು.
ಇವರೇ ಗಂಡ ಹೆಂಡತಿ ಕೂಡ ಮಕ್ಕಳು ಹಾಡಿದ್ರೆ ತಂದೆ ತಾಯಿ ಆಗ್ತಾರೆ.
ಹೌದು.
ಒಟ್ಟ ಅಪ್ಪ ಹೆಚ್ಚು ನಾವು ಹೆಚ್ಚು ಅಂತಕ್ಕಂಥದ್ದು ವಿಷಯ ಮುಂದಿನ ಪಾಳ್ಯಕ್ಕೆ ಚರ್ಚೆ ಆಗ್ತದೆ.
ಒಟ್ಟ ಮುಂದಿನ ಪಾಳಕ್ಕೆ ಇಸೆ ಚರ್ಚೆ ಆಗಬೇಕದು.
ನಾವ್ ಯಾವ ರೀತಿ ಚರ್ಚೆ ಮಾಡಿ ಅಚ್ಚ ಕಡೆ ಕಲಾವಂತರು ಜರ ಚರ್ಚೆ ಮಾಡಿದ್ರಪ್ಪ ಅಂತಂದ್ರೆ ವಾದ ಜೋರಿ ನಡೀತದ.
ಅವರು ಚರ್ಚೆ ಮಾಡ್ತಾರೆ ಕರೆ, ಯಾಕೋ ದೌಟ್ ಮುಗಿಸ್ರು ದೌಟ್ ಮುಗಿಸ್ರು ಅಲ್ಲೇ ಹತ್ಯಾರು.
ಹೌದಿಲ್ಲ?
ಹೌದು.
ಅದಕ್ಕೆ ಏರ್ಲಿ ತಮ್ಮ ಯಥಾ ಪ್ರಕಾರ ಚಾಲೆ ಯಾವ್ದಪ್ಪ ಅಂತ ಕೇಳಿದ್ರ
ಹೇಳತ್ತ. ಯಾವ್ದು ಚಂದ್ರಪ್ಪ?
ಸತಿದೇವಿ ಪರಮಾತ್ಮ ಮತ್ತು ಸತಿದೇವಿ ಇರ್ತಕ್ಕಂಥ ಸಮಯದೊಳಗ ಸತಿದೇವಿ ಯಾವ ರೀತಿ ಯಜ್ಞಕೊಂಡಕ್ಕ ಹೋಗಿ ತನ್ನ ಪ್ರಾಣವನ್ನ ಕೊಟ್ಟಾಳಂತಕ್ಕಂಥದ್ದು ಒಂದು ಚಾಲವನ್ನು ಹಾಡಿ ಸರಿಜೋಡಿ ಕೆಲವಂತರಿಗೆ ಚಾನ್ಸ್ ಕೊಡು.
ಹೌದು. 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 ಹೌದೌದೌದು.